ಚಂದ್ರ ಚಂದ್ರ ಬಾ. ಅಲ್ಲ ಅಲ್ಲ ಅಜ್ಜ, ಅಶೋಕನ ಬಗ್ಗೆ ಸ್ವಲ್ಪ ಹೇಳೋಣ.
ಹ್ಞೂ
ಅಶೋಕನ ಬಗ್ಗೆ ಹೇಳಲಾಗ್ತದೆ.
ಯಾನ್ ಹಾಳಾಗು
ಅದು ಯಾವಾಗ ಹಿಡ್ದ ಅದು?
ಇದು
ಹಾಂ, ಕನ್ನಡದಲ್ಲಿ ಹೇಳಿದಾರೆ ಅದು.
ತೊಂಬತ್ತ್ಮೂರು.
ಹಾಂ, ತೊಂಬತ್ಮೂರಲ್ಲಿ ಹಿಡ್ದಿದಾ?
ಹ್ಞೂ
ಹಾಂ, ಎಲ್ಲಿ ಹಿಡ್ದಿರೋದು?
ಮೀನು ಕೊಲ್ಲಿ ಫಾರೆಸ್ಟ್ ದುಬಾರೆ.
ದುಬಾರೆ ಮೀನುಕೊಲ್ಲಿಯಾ? ಓ, ನೀವು ಒಂದೇ ಮಾವುತರ ಫಸ್ಟ್ ಸ್ಟಾರ್ಟಿಂಗಿಂದ?
ಹಾಂ, ಒಬ್ಬನೇ ಮಾತ್ರ.
ಏನು ಕೆಲಸ ಎಲ್ಲ ಮಾಡ್ತದೆ?
ಈಗ ಇದು ಮರ ಎಳೀತದೆ, ಮತ್ತು ಕಾಡು ಕೀಳಿಸ್ತೀನಿ, ಮತ್ತು ಇನ್ನು ಬಾಕಿದ್ದ ಕೆಲಸ ಎಲ್ಲ ಮಾಡು ಹತ್ತೆ.
ಹಾಂ ಹಾಂ. ಓ,
ಏನಂದರೆ ಒಂದು ಮೆರವಣಿಗೆ ಒಂದು ಮಾಡಿಲ್ಲ ಹಸುವೆ.
ಮೆರವಣಿಗೊಂದು ಮಾಡಿಲ್ಲ ಅಷ್ಟೇ ಅಲ್ವಾ?
ಹಾಂ, ಇನ್ನು ಬೇರೆ ಯಾವುದೇ ಕಾರ್ಯಾಚರಣೆ.
ವಯಸ್ಸು ಎಷ್ಟಾಗಿದೆ ಅಜ್ಜ? ವಯಸ್ಸು ಎಷ್ಟಾಗಿದೆ?
ವಯಸ್ಸಾಗ ಅದು ಐವತ್ತ್ಮೂರು ಆಗಿದೆ ಸರ್.
ಐವತ್ತ ಮೂರಾ?
ಹ್ಞೂ
ಓಕೆ. ಮದ ಬಂದಿದೆಯಾ?
ಹಾಂ, ಮದ ಬಂದಿದೆ.
ಎಷ್ಟು ಟೈಮ್ ಇರ್ತದೆ ಮದ ಇವನಿಗೆ?
ಈಗ ಇದು ಈಗ ಬಂದರೆ ಒಂದು ಎರಡು ತಿಂಗಳು ಓಡ್ತದೆ ಸರ್.
ಮ ಎರಡು ತಿಂಗಳು. ಈಗ ಏನು ಈಗ ಎಲ್ಲಿ ಕೆಲಸಕ್ಕೆಲ್ಲ ತಗೊಂಡು ಹೋಗೋಂಗಿಲ್ಲ?
ಹಾಂ, ಕೆಲಸಕ್ಕೆ ತಗೊಂಡು ಹೋಗ್ಬೋದು, ಜೋರಾದರೆ ತಗೊಂಡು ಹೋಗೋಕ್ಕೆ ಹಾಕಿಲ್ಲ.
ಜೋರು ಆಗಲಿಕ್ಕೆ ಇನ್ನೂ ಎಷ್ಟು ದಿವಸ ಬೇಕಾಗ್ಬೋದು?
ಹಾಂ, ಬರ್ತದೆ, ಇನ್ನು ಜೋರು ಆಯ್ತದೆ, ಈ ತಿಂಗಳಿಂದ ಜೋರು ಆಯ್ತದೆ.
ಹಾಂ, ಈ ತಿಂಗಳಿಂದ.
ಹಾಂ, ಜೋರು ಆಯ್ತದೆ.
ಓಕೆ. ಇದೀಗ ಇಲ್ಲೇ ದುಬಾರೆ ಕ್ಯಾಂಪಲ್ಲಿ ಇದ್ದಿದ್ದ, ಬೇರೆ ಎಲ್ಲಾದ್ರೂ ಇತ್ತಾ?
ಇಲ್ಲ, ದುಬಾರೆ ಕ್ಯಾಂಪಿಂದ ಇಲ್ಲಿ ಹೆಬ್ಬಾಳಕ್ಕೆ ಶಿಫ್ಟ್ ಮಾಡಿದ್ದೀವಿ.
ಓಕೆ.
ಬಿಟ್ಟು ತಗೊಳಂಗಿಲ್ಲ ನೀವು.
ಅಲ್ವಾ?
ಸುಮ್ಮನೆ.